ಒಳ್ಳೆ ಕೆಲಸಕ್ಕೆ ನೂರಾರು ಅಡ್ಡಿ ಇರುತ್ತೆ. ಒಳ್ಳೆ ಕೆಲಸ ಮಾಡೋಕ್ಕೋದ್ರೆ ಸಾವಿರಾರು ಜನ ಶತ್ರುಗಳು ಹುಟ್ಕೋತಾರೆ. Dharmastala ದ ವಿಚಾರದಲ್ಲಿ ಇವತ್ತು ಆಗ್ತಾ ಇರೋದು ಕೂಡ ಅದೇ. ಇವತ್ತಿನ ಈ ಮಾತನ್ನ Dharmastala ದ ವಿಚಾರಕ್ಕೆ ನಾವು ನೀಟಾಗಿ ಅನ್ವಯ ಮಾಡ್ಕೋಬೋದು. Dharmastala ಅಂದರೆ ಇವತ್ತು ಕೇವಲ ಪ್ರಾರ್ಥನೆ ಮಾಡುವ ಜಾಗ ಆಗಿ ಉಳ್ಕೊಂಡಿದೆ ಅಂತ ಯಾರಾದರೂ ಅಂದ್ಕೊಂಡಿದ್ರೆ ಅದು ದೊಡ್ಡ ತಪ್ಪು. Dharmastala ಕೇವಲ ಪ್ರಾರ್ಥನಾ ಮಂದಿರವಾಗಿ ಅಥವಾ ಪ್ರಾರ್ಥನೆಯನ್ನ ಮಾಡುವ ದೇವಸ್ಥಾನ ಆಗಿ ಉಳ್ಕೊಂಡಿಲ್ಲ. ಬದಲಿಗೆ ಹಸಿದವರಿಗೆ ಅನ್ನ, ಸಮಾಜದಲ್ಲಿ ತುಳಿತಕ್ಕೆ ಒಳಗಾದವರಿಗೆ ಮೇಲೆ ಏಳೋದಕ್ಕೆ ಶಕ್ತಿ, ಗ್ರಾಮೀಣ ಯುವಕರಿಗೆ ಶಿಕ್ಷಣ, ಮದ್ಯದ ಅಮಲಿನಲ್ಲಿ ಕುಡಿದು ತಮ್ಮ ಜೀವನವನ್ನ ಕಳೆದುಕೊಳ್ತಾ ಇರೋರಿಗೆ ಹೊಸ ಜೀವನವನ್ನ ಕೊಡಿಸೋದಕ್ಕೆ Dharmastala ದ ಮುಖಾಂತರ ದಾರಿ, ಹೀಗೆ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡಿದೆ Dharmastala. ಆದರೆ ಈ ವಿಚಾರವಾಗಿ ಇವತ್ತಿಗೂ ಕೂಡ ಅದೆಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಬದಲಾಗಿ ಎಲ್ರಿಗೂ ಕೂಡ ಗೊತ್ತಿರೋದು ಇವತ್ತಿನ ಪರಿಸ್ಥಿತಿನಲ್ಲಿ Dharmastala ಅಂದ್ರೆ ಅಧರ್ಮಸ್ಥಳ, Dharmastala ಅಂದ್ರೆ ಕೆಟ್ಟ ಸ್ಥಳ ಅಂತ. ಯಾಕಪ್ಪ ಅಂತಂದ್ರೆ ಇದು Dharmastala ದ ಮೇಲೆ ಬಂದಿರುವ ಆರೋಪವೇ ಹೊರತು ಇದು ಸತ್ಯವಲ್ಲ. ಇವತ್ತು ಏನೆಲ್ಲ ನಡೀತಾ ಇದೆ ಅದು ಕಂಪ್ಲೀಟ್ ಆಗಿ Dharmastala ದ ವಿರುದ್ಧ ನಡೀತಾ ಇರುವಂತಹ ಸಂಚಿನ ಒಂದು ಭಾಗ. ನಾವಿಲ್ಲಿ ಒಂದನ್ನ ತಿಳ್ಕೋಬೇಕು. ಒಂದು ಸಾಬೀತ ಆಗದೇ ಇರುವಂತಹ ಆರೋಪವನ್ನ ಮಾಡಿ, ಯಾವುದೇ ಸಾಕ್ಷಿ ಆಧಾರಗಳು ಇಲ್ಲದೇ ಇರುವಂತಹ ಆರೋಪವನ್ನ ಮಾಡಿ Dharmastala ದ ಮುಖಕ್ಕೆ, Dharmastala ಎಂಬುವ ಪವಿತ್ರ ಕ್ಷೇತ್ರಕ್ಕೆ ಮಸಿ ಬಳಿಯುವಂತಹ ಪ್ರಯತ್ನವನ್ನ ಸಾಕಷ್ಟು ಜನರು ಮಾಡ್ಕೊಂಡು ಬಂದಿದ್ದಾರೆ. ಅದು ಕೂಡ ಯಾವುದೇ ರೀತಿಯ ಸಾಕ್ಷಿ ಆಧಾರಗಳು, ಪ್ರೂಫ್ಗಳು ಇಲ್ಲದೆಯೇ. ನೂರಾರು ವರ್ಷಗಳ ಇತಿಹಾಸವಿರುವ ಈ ಕ್ಷೇತ್ರಕ್ಕೆ ಇವರು ಮಸಿ ಬಳಿಯೋಕೆ ಹೊರಟಿರೋದು ಈ ರೀತಿಯ ಸುಳ್ಳು ಆರೋಪಗಳಿಂದಲೇ ಹೊರತು ಯಾವುದೇ ರೀತಿಯ ಸಾಕ್ಷಿಯನ್ನ ಮುಂದಿಟ್ಟಲ್ಲ. ಇವತ್ತಿಗೆ Karnataka ದಲ್ಲಿ ಮಾತ್ರವಲ್ಲ, ಭಾರತದಲ್ಲಿ ಯಾವುದೇ ವ್ಯಕ್ತಿಗೆ ಸಾಲ ಬೇಕು ಅಂತಂದ್ರೆ ಅದನ್ನ ಕೊಡೋದಕ್ಕೆ ಸಾಕಷ್ಟು ಸಂಘ ಸಂಸ್ಥೆಗಳಿದೆ. ಆದರೆ ದಶಕಗಳ ಹಿಂದಕ್ಕೆ ಹೋದ್ರೆ ಬಡ್ಡಿ ಮುಖಾಂತರ ಸಾಲವನ್ನ ಆಯಾ ಊರಿನ ಶ್ರೀಮಂತರು, ಅತಿ ಹೆಚ್ಚು ದುಡ್ಡನ್ನ ಉಳ್ಳವರು ಬಡವರಿಗೆ ಸಾಲದ ರೂಪದಲ್ಲಿ ದುಡ್ಡನ್ನ ಕೊಡ್ತಾ ಇದ್ರು. ಅವರಿಗೆ ಆ ಸಾಲದ ರೂಪದಲ್ಲಿ ಕೊಟ್ಟಂತಹ ದುಡ್ಡಿಗೆ ಅವರು ಹಾಕ್ತಾ ಇದ್ದಂತಹ ಬಡ್ಡಿ 60%. ಇಂತಹ ವಿಷಯಗಳ ಕಡೆಗೆ ಗಮನವನ್ನ ಹರಿಸಿದಂತಹ Dharmastala SKDRDP ಎನ್ನುವ ಒಂದು ದೊಡ್ಡ ಸಂಸ್ಥೆಯನ್ನ ಕಟ್ಟಿ 60% ಬಡ್ಡಿಗೆ ಸಾಲವನ್ನ ತೆಗೆದುಕೊಳ್ತಾ ಇದ್ದವರಿಗೆ ಆ ಸಾಲವನ್ನ ತೀರಿಸಲು ಕೇವಲ 12% ಬಡ್ಡಿಗೆ ಸಾಲವನ್ನ ನೀಡ್ತಾ ಇದ್ವು. ಇದು ಯಾರೆಲ್ಲ 60% ಬಡ್ಡಿಗೆ ಸಾಲವನ್ನ ಕೊಡ್ತಾ ಇದ್ದಾರಲ್ಲ ಅವರ ಕಣ್ಣನ್ನ ಕೆಂಪಾಗುವಂತೆ ಮಾಡಿತ್ತು. ಇವತ್ತಿನ Dharmastala ದ ಈ ಸ್ಥಿತಿಗೂ ಕೂಡ ಅಂತಹ ಕಣ್ಣು ಕೆಂಪಾದ ಸಾಕಷ್ಟು ಜನ ಶ್ರೀಮಂತರು ಕಾರಣ ಅಂತಂದ್ರೆ ತಪ್ಪಾಗಲ್ಲ. ಕುಡಿತದ ಚಟ ಇದು ಇವತ್ತು ನಿನ್ನೆ ಮೊನ್ನೆದಲ್ಲ, ದಶಕಗಳಿಂದ ಕೂಡ ಈ ಸಮಸ್ಯೆಯನ್ನ ಎದುರಿಸ್ತಾ ಇರುವ ಸಾಕಷ್ಟು ಕುಟುಂಬಗಳು, ಸಾಕಷ್ಟು ವ್ಯಕ್ತಿಗಳು ಇವತ್ತಿಗೂ ಇದ್ದಾರೆ. ಕುಡಿತದ ಚಟಕ್ಕೆ ಬಲಿಯಾಗಿರುವಂತಹ ಇಂತಹ ವ್ಯಕ್ತಿಗಳು ಅವರ ಮನೆಯನ್ನ ಯಾವ ರೀತಿ ನಡೆಸ್ಕೊಳ್ತಾರೆ ಅನ್ನೋದು ಕೂಡ ನಿಮಗೆ ಗೊತ್ತಿದೆ. ಇದನ್ನ ಮನಗಂಡಂತಹ Dharmastala ಸಂಸ್ಥೆ ಜನಪರ ವೇದಿಕೆಯ ಮೂಲಕ 1,30,000ಕ್ಕಿಂತ ಹೆಚ್ಚಿನ ಕುಡುಕರನ್ನ ಅವರು ಏನು ಒಳಗಾಗಿದ್ರಲ್ಲ ಕುಡಿತದ ಚಟಕ್ಕೆ, ಆ ಚಟವನ್ನ ಬಿಡಿಸಿ ಅವರು ತಮ್ಮ ಹಳ್ಳಿಗಳಲ್ಲಿ, ತಮ್ಮ ಮನೆಗಳಲ್ಲಿ ಉತ್ತಮವಾದ ಜೀವನವನ್ನ ನಡೆಸುವಂತೆ ಮಾಡಿದ್ದಾರೆ. ಅದಕ್ಕೆ ಕಾರಣ ಧರ್ಮಸ್ಥಳದವರು ಕೊಟ್ಟಂತಹ ಚಿಕಿತ್ಸೆ. ಇದರಿಂದ Dharmastala ದ ಸುತ್ತಮುತ್ತಲಿನ ಭಾಗದಲ್ಲಿ ಇವತ್ತಿಗೂ ಸಹ ಮದ್ಯದ ಮಾರಾಟದ ಮೇಲೆ ಭಾರೀ ಹೊಡೆತ ಬಿದ್ದಿದೆ. ಇವತ್ತಿನ Dharmastala ದ ಈ ಪರಿಸ್ಥಿತಿಗೆ ಅದು ಕೂಡ ಒಂದು ಕಾರಣ ಆಗಿದೆ ಅಂತಂದ್ರೆ ತಪ್ಪಾಗಲ್ಲ. ಈ ಮತಾಂತರ ಅನ್ನೋ ವಿಷಯ ಭಾರತಕ್ಕೆ ಮೊದಲಿನಿಂದ ಕೂಡ ಇವತ್ತಿನವರೆಗೂ ಕಾಡ್ಕೊಂಡು ಬರ್ತಾ ಇದೆ. ಆದರೆ Dharmastala ದ ವಿಚಾರಕ್ಕೆ ಬಂದಾಗ, Dharmastala ದ ಸುತ್ತಮುತ್ತಲಿನ ಪ್ರದೇಶಗಳ ವಿಚಾರಕ್ಕೆ ಬಂದಾಗ ಈ ಮತಾಂತರ ಅನ್ನೋದಿದೆಯಲ್ಲ, ಅದು ಆಗೋದು ತುಂಬ ಅಂದರೆ ತುಂಬಾನೇ ಕಡಿಮೆ. ಒಂದು ಪಕ್ಷ ಆಗೋದೇ ಇಲ್ಲ ಅಂತ ಅಂದ್ಕೊಂಬಿಡಿ. ಯಾಕಪ್ಪ ಅಂತಂದ್ರೆ Dharmastala ದ ವತಿಯಿಂದ ಅನೇಕ ಸ್ವಾವಲಂಬಿ ಕೆಲಸಗಳನ್ನ ಮಾಡಲಾಗ್ತಾ ಇದೆ. ಸ್ವಸಹಾಯ ಸಂಘಗಳನ್ನ ಸ್ಥಾಪನೆ ಮಾಡಿ ಬಡವರಿಗೆ ಉತ್ತಮ ಜೀವನವನ್ನ ಕೊಡಿಸುವ ದೃಷ್ಟಿಯಿಂದ ಕೆಲಸಗಳನ್ನ ಮಾಡಲಾಗ್ತಾ ಇದೆ. ಉಚಿತ ಶಿಕ್ಷಣವನ್ನ ಕೊಡಲಾಗ್ತಾ ಇದೆ, ಉಚಿತ ಆರೋಗ್ಯ ಸೇವೆಯನ್ನ ಕೊಡಲಾಗ್ತಾ ಇದೆ. ಈ ಎಲ್ಲವನ್ನ ಪಡೆದುಕೊಳ್ತಾ ಇರುವಂತಹ Dharmastala ದ ಸುತ್ತಮುತ್ತ ಇರುವ ಸಾಕಷ್ಟು ಜನ ಈ ಮತಾಂತರದ ಆಮಿಷಕ್ಕೆ ಒಳಗಾಗ್ತಾ ಇಲ್ಲ. ಇದು ಕೂಡ ಒಂದು ಕಾರಣ ಇರಬಹುದು ಅಂತ ನಿಮಗನ್ಸಲ್ವಾ? ಸೊ ಇದೆಲ್ಲವನ್ನು ನೋಡಿದಾಗ ಅಂದ್ರೆ ಅತಿ ಹೆಚ್ಚಿನ ಬಡ್ಡಿಗೆ ದುಡ್ಡನ್ನ ಕೊಡ್ತಾ ಇದ್ದಂತಹ ಶ್ರೀಮಂತರು, ಮತಾಂತರವನ್ನ ಮಾಡ್ತಾ ಇದ್ದಂತಹ ಮತಾಂಧರು, ಮದ್ಯದ ವ್ಯಾಪಾರವನ್ನ ಬಿಸ್ನೆಸ್ ದೊಡ್ಡ ಮಟ್ಟದಲ್ಲಿ ಅಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಅಂದುಕೊಂಡಿದ್ದವರು ಎಲ್ಲರೂ ಸೇರಿ ಇವತ್ತು Dharmastala ದ ವಿರುದ್ಧ ದೊಡ್ಡ ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ. ಇವರಿಗೆ ಬೇಕಾಗಿರೋದು ಒಂದೇ, Dharmastala ದ ಹೆಸರನ್ನ ಕೆಡಿಸಬೇಕು, Dharmastala ದ ಮೇಲೆ ಜನರಿಗೆ ಇರುವ ನಂಬಿಕೆ ಹೋಗಬೇಕು, Dharmastala ಕ್ಕೆ ಹೋಗುವವರ ಸಂಖ್ಯೆ ಕಮ್ಮಿ ಆಗಬೇಕು, Dharmastala ಎಂಬ ಪುಣ್ಯ ಕ್ಷೇತ್ರವನ್ನ, ಪವಿತ್ರ ಕ್ಷೇತ್ರವನ್ನ ಅಪವಿತ್ರ ಮಾಡಿ ನಮ್ಮ ಬೆಳೆಯನ್ನ ತಾವು ಬೇಯಿಸ್ಕೋಬೇಕು ಅಂತ ಈ ಎಲ್ಲ ವರ್ಗವೂ ಸಹ, ಈ ಎಲ್ಲ ವರ್ಗಗಳು ಸಹ Dharmastala ದ ವಿರುದ್ಧ ನಿಂತು ಈ ಷಡ್ಯಂತ್ರವನ್ನ ಮಾಡ್ತಾ ಇದೆ. ಹೀಗೆ Dharmastala ದ ಸಾಧನೆಗಳನ್ನ ಒಂದೊಂದಾಗಿ ಪಟ್ಟಿ ಮಾಡಿಕೊಂಡು ಹೋಗೋದಾದ್ರೆ 60 ಲಕ್ಷಕ್ಕೂ ಹೆಚ್ಚಿನ ಸ್ವಸಹಾಯ ಸಂಘಗಳಿಗೆ Dharmastala ದಿಂದ ಇವತ್ತು ಶಕ್ತಿಯನ್ನ ತುಂಬಲಾಗಿದೆ. ಹಿರಿಯರು ಹಾಗೂ ಅಂಗವಿಕಲರಿಗೆ 110 ಕೋಟಿಗೂ ಹೆಚ್ಚಿನ ಪಿಂಚಣಿ ಸಹಾಯವನ್ನ ಇವತ್ತಿಗೂ Dharmastala ಮಾಡ್ತಾ ಇದೆ. ಹಾಲು ಉತ್ಪಾದಕರಿಗೆ 37.85 ಕೋಟಿ ರೂಪಾಯಿ ಸಹಾಯಧನವನ್ನ Dharmastala ನೀಡ್ಕೋತಾ ಬಂದಿದೆ. ಸಾಮೂಹಿಕ ಮದುವೆಗಳನ್ನ Dharmastala ದಲ್ಲಿ ಆಯೋಜನೆ ಮಾಡುವ ಮೂಲಕ ಇಲ್ಲಿ ಜಾತಿ, ಧರ್ಮ ಯಾವುದೂ ಕೂಡ ಮುಖ್ಯ ಅಲ್ಲ, ಇಲ್ಲಿ ಮನುಷ್ಯತ್ವ ಮುಖ್ಯ ಅನ್ನೋದನ್ನ ತೋರಿಸಿಕೊಡಲಾಗ್ತಾ ಇದೆ. SDM medical ಕಾಲೇಜುಗಳು ಹಾಗೂ ಮೆಡಿಕಲ್ ಟ್ರಸ್ಟ್ಗಳ ಮೂಲಕ ಗ್ರಾಮೀಣ ಭಾಗದಲ್ಲಿರುವವರ ಬಡ ಜನರ ಆರೋಗ್ಯವನ್ನ SDM trust ಹಾಗೂ ಮೆಡಿಕಲ್ ಕಾಲೇಜುಗಳ ಮೂಲಕ ಗ್ರಾಮೀಣ ಭಾಗದಲ್ಲಿರುವ ಬಡ ಜನರ ಆರೋಗ್ಯವನ್ನ ಸುಧಾರಿಸುವ ಪ್ರಯತ್ನವನ್ನ ಇಂದಿಗೂ ಸಹ Dharmastala ಸಂಸ್ಥೆ ಮಾಡಿಕೊಂಡು ಬರ್ತಾ ಇದೆ. ಇದು ಕೇವಲ ದಾನ ಧರ್ಮದ ವಿಚಾರ ಅಲ್ಲ. Karnataka ದಲ್ಲಿ ಹಾಗೂ Dharmasthala ವನ್ನ ನಂಬಿಕೊಂಡಿರುವ ಬಡವರ ಬಡತನವನ್ನ ನಿರ್ಮೂಲನೆ ಮಾಡುವ ಬ್ಲೂ ಪ್ರಿಂಟ್ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ನಾವು ಇದನ್ನ ಕೇವಲ Dharmastala ದೇವಸ್ಥಾನದ ಮೇಲಿನ ದಾಳಿ ಅಂತ ಪರಿಗಣಿಸೋದೇ ಮೊದಲ ತಪ್ಪು. ಯಾಕಪ್ಪ ಅಂತಂದ್ರೆ 23 ಲಕ್ಷಕ್ಕೂ ಹೆಚ್ಚಿನ ಜನರನ್ನ ಬಡತನದಿಂದ ಮೇಲೆತ್ತಿದವರ ಮೇಲಿನ ದಾಳಿ, ಅದೆಷ್ಟೋ ಲಕ್ಷ ಜನರನ್ನ ಕುಡಿತದ ಚಟದಿಂದ ಬಿಡಿಸಿದವರ ಮೇಲಾಗಿರುವ ದಾಳಿ, ಅದೆಷ್ಟೋ ಜನ ಸಮಾಜದಲ್ಲಿ ಗೌರವವನ್ನ ಕಳೆದುಕೊಂಡಿರ್ತಾರಲ್ಲ, ಅವರ ಗೌರವವನ್ನ ಮರುಸ್ಥಾಪನೆ ಮಾಡಿದವರ ಮೇಲಿನ ದಾಳಿ. Dharmastala ಇವತ್ತು ಅಧರ್ಮದ ಹಾದಿಯನ್ನ ಹಿಡಿದಿದೆ ಎನ್ನುವ ಕಾರಣಕ್ಕಾಗಿ ಆರೋಪಗಳನ್ನ ಎದುರಿಸ್ತಾ ಇಲ್ಲ. ಅದೆಲ್ಲವೂ ಕೂಡ ಯಾವುದೇ ರೀತಿಯ ಸಾಕ್ಷಿಗಳು ಇರದೇ ಇರುವಂತಹ ಆರೋಪ. ಬದಲಾಗಿ ಇವತ್ತು Dharmastala ಎದುರಿಸ್ತಿರುವ ಆರೋಪಕ್ಕೆ ಪ್ರಮುಖ ಕಾರಣ ಆ ಸಂಸ್ಥೆಯ ಯಶಸ್ಸು, ಆ ಸಂಸ್ಥೆ ಬೆಳೆದು ನಿಂತಿರುವ ರೀತಿ. ಇವತ್ತು Dharmastala ದ ವಿರುದ್ಧ ಈ ಹೋರಾಟ ನಡೀತಾ ಇದೆಯಲ್ಲ, ನಿಜವಾಗ್ಲೂ ಈ ಹೋರಾಟ ನ್ಯಾಯಕ್ಕಾಗಿ ನಡೀತಾ ಇರುವ ಹೋರಾಟನ ಅಥವಾ ಇಷ್ಟೆಲ್ಲ ಕೆಲಸಗಳನ್ನ, ಸಮಾಜಮುಖಿ ಕೆಲಸಗಳನ್ನ ಮಾಡಿರುವ ಯಶಸ್ವಿ ಸಂಸ್ಥೆಗೆ ಮಸಿ ಬಳಿತಿರುವ ಹೋರಾಟನ ಅನ್ನೋದನ್ನ ನಮಗೆ ನಾವೇ ಪ್ರಶ್ನೆ ಮಾಡಿಕೊಳ್ಳುವಂತಹ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಹಾಗಾಗಿ ದಯಮಾಡಿ ಎಲ್ಲರಲ್ಲೂ ಕೇಳಿಕೊಳ್ಳೋದೊಂದೇ, ನಿಮ್ಮನ್ನ ನೀವೇ ಪ್ರಶ್ನೆ ಮಾಡಿಕೊಳ್ಳಿ. Dharmastala ದಿಂದ ಯಾರೆಲ್ಲ ಈ ರೀತಿಯ ಸವಲತ್ತುಗಳನ್ನ ಪಡೆದುಕೊಂಡಿದ್ದಾರೆ ಅಥವಾ ನಿಮಗೆ ಗೊತ್ತಿರುವವರು ಪಡೆದುಕೊಂಡಿದ್ದಾರೆ, ಅವರ ಬಾಯಲ್ಲಿ ಇದರ ಬಗ್ಗೆ ಒಮ್ಮೆ ಕೇಳಿ. Dharmastala ಇವತ್ತು ಎದುರಿಸ್ತಾ ಇರೋದು ನ್ಯಾಯದ ಕೂಗಿಗಾಗಿನ ಹೋರಾಟ ಅಲ್ಲ, ಯಶಸ್ಸಿನ ತುತ್ತ ತುದಿಯಲ್ಲಿರುವ ಒಂದು ಸಂಸ್ಥೆಯನ್ನ ಕೆಳಗೆ ಬೀಳಿಸುವ ನಿಟ್ಟಿನಲ್ಲಿ ನಡೀತಾ ಇರುವ ಹುನ್ನಾರ ಅಂದ್ರೂ ಕೂಡ ತಪ್ಪಾಗಲ್ಲ.